ನಾನ್ ಸಾರ್ವಜನಿಕ ಸಾರಿಗೆಯನ್ನು ಉಪಯೋಗಿಸ್ತೀರಾ ಅಂತ ನೀವು ಕೇಳಿದ್ರಿ. ಎಲ್ಲೆಲ್ಲಿ ಮೆಟ್ರೋಲ್ ಹೋಗ್ಬೋದೋ, ನನ್ನ ವೈಯಕ್ತಿಕ ಕಾರ್ಯಕ್ರಮ ಇರಲಿ, ಸಾರಿಗೆ ಸರ್ಕಾರಿ ಕಾರ್ಯಕ್ರಮ ಇರಲಿ, ಮೆಟ್ರೋ ಕನೆಕ್ಟಿವಿಟಿ ಇರುವಂತ ಎಲ್ಲಾ ಕಡೆ ನಾನು ಮೆಟ್ರೋಲ್ ಹೋಗ್ತೀನಿ. ಪ್ರತಿ ಸತಿ ಮೆಟ್ರೋಲ್ ಹೋದಾಗ್ಲೂ ಕೂಡ ಅದನ್ನ ಫೋಟೋ ಹಾಕುವಂತ ಒಂದು ಇದಕ್ಕೆ ಬಂದಿಲ್ಲ. ಯಾಕೆಂದ್ರೆ ನನಗೊಂದು ನಾರ್ಮಲ್ ಆಕ್ಟಿವಿಟಿ. ಮಧ್ಯಾಹ್ನ ನೀವು ಇವತ್ತು ಊಟ ಮಾಡ್ತೀರಾ, ಫೋಟೋ ಹಾಕ್ತೀವಾ ಮಧ್ಯಾಹ್ನ ಊಟ ಮಾಡಿದೆ ನಾನು ಅಂತ? ದಿನ ಬೆಳಗ್ಗೆ ಬಟ್ಟೆ ಹಾಕೋತೀವಿ, ಹಲ್ಲುಜ್ತೀವಿ, ಇವತ್ ಬೆಳಗ್ಗೆ ನಾನು ಹಲ್ಲುಜ್ದೆ ಅಂತ ಫೋಟೋ ಹಾಕ್ತೀವಾ? ಒಂದು ಸಹಜವಾದಂತ ಆಕ್ಟಿವಿಟಿ ಅದು. ಯಾರು ಬಹಳ ದೊಡ್ಡ VIPಗಳಿರ್ತಾರೆ, ಯಾವಾಗ್ಲೋ ಒಂದ್ ಸತಿಗೆ ಮೆಟ್ರೋಲ್ ಹೋಗ್ತಾರೆ, ಅವ್ರಿಗೆ ಹಂಗಾಗ್ಬೋದು. ಒಂದ್ ಕೆಲಸ ಮಾಡಿ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹೋಗಿ Tejasvi Surya ಹ್ಯಾಶ್ ಟ್ಯಾಗ್ ಅಂತ ಹಾಕ್ಬಿಟ್ಟು ಸುಮ್ಮನೆ ಸರ್ಚ್ ಮಾಡಿ. ಒಂದ್ 50 ಫೋಟೋ ಯಾರಾದ್ರೂ ಸಾರ್ವಜನಿಕರು ಮೆಟ್ರೋಲಿ ನಾನು ಓಡಾಡ್ದಾಗ ತಕೊಂಡು ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿರ್ತಾರಲ್ಲ, ಆ ಫೋಟೋ ನಿಮಗೆ ಸಾಕ್ಷಿಗಳಲ್ಲಿ ಸಿಗ್ತವೆ. ಇದು ಮೊದಲನೇದು. ಎರಡನೇದು, ಶ್ರೀಮಂತರಿಗೋಸ್ಕರನೇ ನಾವು ಮಾಡ್ತಿದೀವಿ ಅಂತ ಹೇಳಿದ್ರಿ, ಅದ್ರಲ್ಲಿ ಏನ್ ತಪ್ಪು ಅಂತ ಕೇಳಿದ್ರಿ. ಎರಡು ಉತ್ತರ. ಒಂದು, ಬುಲೆಟ್ ಟ್ರೈನ್ ಇರುವಂತದ್ದು ಅಹಮದಾಬಾದಿಂದ ಇನ್ನೊಂದು ಯಾವ್ದೋ ದೂರದ ಊರಿಗೆ ಹೋಗಕ್ಕೆ, ಮುಂಬೈಯಿಂದ ಅಹಮದಾಬಾದಿಗೆ, ಮೇಕ್ರಿ ಸರ್ಕಲ್ ಇಂದ ಡೈರಿ ಸರ್ಕಲ್ಗಲ್ಲ. ನಮ್ಮ ಊರಿಂದ ಈ ಊರಿಂದ ಸರ್ ನಾವು ಟೋಲ್ ಕಟ್ಟೋದು ಯಾವಾಗ? ಟೋಲ್ ಕಟ್ಟೋದು ಇನ್ನು ಒಂದ್ ಊರಿಂದ ಇನ್ಯಾವುದೋ ದೂರದ ಊರ್ಗೆ ಹೋಗ್ತಿದೀವಿ ಅಂತಂದಾಗ ಕಟ್ತೀವಿ ಟೋಲು. ದಿನನಿತ್ಯ ಓಡಾಡೋ ರೋಡಿಗೆ ನಾಳೆ ಬೆಳಗ್ಗೆಯಿಂದ ನೀನು 660 ರೂಪಾಯಿ ಕಟ್ಟಬೇಕು ಅಂತಂದ್ರೆ, 660 ರೂಪಾಯಿ ಪ್ರತಿ ದಿವಸ ಕಟ್ಟಬೇಕು ಅಂತಂದ್ರೆ ಸರಿ.
ಅಲ್ಲ ಸರ್, ನೀವ್ ಹಿಂಗ ಅಂದ್ಬಿಟ್ರೆ
ಹಂಗಿದ್ರೆ ಒಂದ್ ನಿಮಿಷ, ಅಲ್ಲಲ್ಲ ಒಂದ್ ನಿಮಿಷ, ಹಂಗಿತ್ತು ಅಂದ್ರೆ ಒಂದ್ ನಿಮಿಷ, ಬೇಕಾದವ್ರು ಒಂದ್ ನಿಮಿಷ, ಬೇಕಾದವ್ರು ಕಟ್ಕೋತಾರೆ ಅನ್ನೋದಾದ್ರೆ, ಈ ಪ್ರಾಜೆಕ್ಟ್ ವಯಬಲ್ ಅಲ್ಲ ಅನ್ನೋ ಕಾರಣಕ್ಕೆ 7,500 ಕೋಟಿ ರೂಪಾಯಿ ಒಬ್ಬ ಸಾಮಾನ್ಯ ಚಪ್ಪಲಿ ಹೊಲಿಯುವಂತ ಒಬ್ಬ ವ್ಯಕ್ತಿನೂ ಕಟ್ಟಿರುವಂತ ಟ್ಯಾಕ್ಸ್ ನ ಹಣವನ್ನ ನೀವು ಕಾಂಟ್ರಾಕ್ಟರ್ ಗಿಫ್ಟ್ ಯಾಕೆ ಕೊಡಕ್ ಹೋಗ್ತಾ ಇದ್ದೀರಾ?
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಕಟ್ಕೊಳ್ಳಿ ಅವ್ರ ದುಡ್ಡಲ್ಲಿ. 5,000 ರೂಪಾಯಿ ಟೋಲ್ ಮಾಡಿ ಅವಾಗ. ಇವತ್ತು ನಿನ್ನೆ ನಾನೊಂದು ಕಾಮೆಂಟ್ ನೋಡಿದೆ, ಅದನ್ನ ನಾನು ಇವತ್ತು ಹಾಕ್ಬೇಕಿತ್ತು ಸೋಷಿಯಲ್ ಮೀಡಿಯಾದ ಮರ್ತೆ. ಒಬ್ಬ ವ್ಯಕ್ತಿ ಹಾಕಿದ್ದು, ನಾನು ಪೋರ್ಟರ್ನ ಡೆಲಿವರಿ ಪಾರ್ಟ್ನರ್, ನಾನು ದುಡಿಯೋ ಅಂತ ಪ್ರತಿ ರೈಡ್ ಮೇಲೂ ಕೂಡ ನಾನು 10-12% ಟ್ಯಾಕ್ಸ್ ಕಟ್ತೀನಿ. ಆದ್ರೆ ನಾನ್ ಕಟ್ತಾ ಇರುವಂತ ಟ್ಯಾಕ್ಸ್ ನ ಹಣದಿಂದ ಬಿಲ್ಡ್ ಆಗ್ತಾ ಇರುವಂತ ಈ ಟನಲ್ ರಸ್ತೆ ಒಳಗಡೆ ನನಗೆ ಎಂಟ್ರಿ ಇಲ್ಲ ಅಂದ್ರೆ ನನಗೆ ಧಿಕ್ಕಾರ ಅಂತ ಅವ್ನು ಬರ್ದಿದ್ದ. ಮೈಸೂರು ಬೆಂಗಳೂರು, ಮೈಸೂರು ದಾವಣಗೆರೆ, ಇದು ನ್ಯಾಷನಲ್ ಹೈವೇ. ಇದು ನೀವು ಸಿಟಿ. ಈಗ ನಾಳೆ ಬೆಳಗ್ಗೆ ಒಂದ್ ನಿಮಿಷ, ನಾಳೆ ಬೆಳಗ್ಗೆ ಒಂದ್ ನಿಮಿಷ, ಒಂದೇ ನಿಮಿಷ, ನಾಳೆ ಬೆಳಗ್ಗೆ ಈಗ ಇನ್ನೊಂದು ಐಡಿಯಾ ಮಾಡ್ತಾ ಇದ್ದಾರೆ. ಈಗ ನಿನ್ನೆ ಪೇಪರ್ ಅಲ್ಲಿ ಓದ್ದೆ, ಚಿಕ್ಕ ಚಿಕ್ಕ ಟನಲ್ ಮಾಡ್ತಾರಂತೆ 1 ಕಿಲೋಮೀಟರ್ದು, ಆಯ್ತಾ?
ನಾನು ಇನ್ನೂ ಹೇಳ್ತಿದ್ದೀನಿ, ಪರ್ಸೆ ನಾವು ಟನಲ್ ಅನ್ನ ವಿರೋಧ ಮಾಡ್ತಾ ಇಲ್ಲ. ಎಲ್ಲಿಗ್ ಬೇಕು ಅಲ್ಲಿ ಕರೆಕ್ಟ್ ಆಗಿ ಸ್ಟಡಿ ಮಾಡಿ ಉಪಯೋಗ ಆಗತ್ತಾ ಅನ್ನೋದು ನೋಡ್ ಮಾಡಿ ಅದ್ರಲ್ಲಿ ನೀವು ಮಾಡಿಲ್ಲ. ಆದ್ರೆ ನಾಳೆ ಬೆಳಗ್ಗೆ ನೀವು ಒಂದೊಂದು ಕಿಲೋಮೀಟರ್ಗೂ 500 ಕಿಲೋಮೀಟರ್ಗೂ 550 ಮೀಟರ್ಗೂ 200 ಟನಲ್ ಮಾಡಿ ಪ್ರತಿ ಕಡೆಗೂ ನೀವು ಟೋಲ್ ಇಡ್ತಾ ಬಂದ್ರೆ, ಈ ಜಯನಗರದಿಂದ ಮಲ್ಲೇಶ್ವರಕ್ಕೆ ಹೋಗ್ಬೇಕು ಅಂದ್ರೆ ಅಥವಾ ಜಯನಗರದಿಂದ ಬಸವನಗುಡಿಗೆ ಬರ್ಬೇಕು ಅಂದ್ರೆ ಪ್ರತಿ ದಿವಸ ಟೋಲ್ ಕಟ್ಕೊಂಡ್ ಬರ್ಬೇಕು ಅಂತಂದ್ರೆ ಏನ್ ಸರ್ ಕತೆ? ಉಸಿರಾಡಕ್ಕೂ ಟ್ಯಾಕ್ಸ್ ಕಟ್ಬೇಕಾಗತ್ತ. ಆಮೇಲೆ ನಿಮಗೆ ಗೊತ್ತಿರ್ಬೋದು, ಕೇಂದ್ರ ಸರ್ಕಾರ ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಒಂದು 20 ದಿವಸಗಳ ಹಿಂದೆ ಒಂದು ಟೋಲ್ ಪಾಲಿಸಿನ ಬಿಡುಗಡೆ ಮಾಡಿದೆ. ಏನದು? ದೇಶದಲ್ಲಿ ಯಾವುದೇ ಕಡೆಗೆ ನೀವು ರೋಡ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಹೋಗ್ತೀರಾ ಅಂದ್ರೆ ಒಂದು ಆನ್ಯುವಲ್ ಪಾಸ್ ಕೊಡ್ತಾ ಇದ್ದಾರೆ. ಎಷ್ಟು ರೂಪಾಯಿಗೆ? 3,000 ರೂಪಾಯಿಗೆ ಆನ್ಯುವಲ್ ಪಾಸ್. ದಿನಾ ಓಡಾಡ್ಬೋದು. ದಿನ ಇಲ್ಲಿ ನಿಮ್ಮ ಹತ್ರ ಕಾರ್ ಪೆಟ್ರೋಲ್ ಇದೆ ಅಂದ್ರೆ ದಿನ ಇಲ್ಲಿಂದ ಬೆಳಗಾಮು, ಬೆಳಗಾಮಿಂದ ಬೆಂಗಳೂರು ದಿನ ಮಾಡ್ಬೋದು 3,000 ರೂಪಾಯಿ ವರ್ಷಕ್ಕೆ. ಆದ್ರೆ ನೀವಿಲ್ಲಿ ಹೆಬ್ಬಾಳದಿಂದ ಮೇಕ್ರಿ ಸರ್ಕಲ್, ಮೇಕ್ರಿ ಸರ್ಕಲ್ ಇಂದ ಡೈರಿ ಸರ್ಕಲ್ ಮಾಡ್ತಾ ಇರೋದಕ್ಕೆ ತಿಂಗಳಿಗೆ 20,000 ರೂಪಾಯಿ ಟೋಲ್. ಹೇಳಿ ಸರ್.
ಸರ್ ನಮಸ್ತೆ.
ಇನ್ನು ಕಾಂಗ್ರೆಸ್ನವ್ರದ್ದು ನಿಮ್ ಸ್ಟೇಟ್ಮೆಂಟ್ ಇದೆಯಲ್ಲ, ರಾಹುಲ್ ಗಾಂಧಿ ಅವ್ರು ಹೇಳ್ತಾರಲ್ಲ, ನೀವು ಶ್ರೀಮಂತರಿಗೇನೆ ಮಾಡ್ತಾ ಇದ್ರೆ ಪ್ರಾಜೆಕ್ಟ್ ಅನ್ನ ಎಕ್ಸ್ಕ್ಲೂಸಿವ್ ಶ್ರೀಮಂತರಿಗೆ ಮಾಡ್ತಾ ಇದ್ರೆ ಕಾಂಗ್ರೆಸ್ ಕಾ ಹಾತ್ ಆಮ್ ಆದ್ಮಿ ಕೆ ಸಾಥ್ ಅನ್ನೋದು ನಾಳೆ ಬೆಳಗ್ಗೆಯಿಂದ ನಿಲ್ಸಿ, ಕಾಂಗ್ರೆಸ್ ಕಾ ಹಾತ್ ಅಮೀರೋಂ ಕೆ ಸಾಥ್ ಅನ್ನೋದನ್ನ ಎಲ್ಲ ಕಡೆ ಹೇಳಿ.